ಎಲ್ಲ ಇತ್ತಮ್ಮ?
ನಂಗೆ ಇಲ್ಲೇ.
ಹಾಂ ಹಾಂ, ಯಾವಾಗಲೂ ನೋಡಲಿಲ್ಲ ಆಗಿತ್ತು, ಅದಕ್ಕೆ ಕೇಳಿದೆ.
ಹಾಂ, ಹೊಸಬ ನಾನು ಈ ಊರಿಗೆ.
ಹಾಂ ಹಾಂ
ಸಾಯ್ಲಿ ಕಳ್ಳರ ಕಾಟಾರಿ ಈ ಊರಲ್ಲಿ.
ಹಾಂ
ಹಾಂ, ನಾ ಬಂದು ಒಂದು ತಿಂಗಳಾಯ್ತು ಇಲ್ಲಿ. ಇಲ್ಲೇ ರೂಮ್ ಮಾಡ್ಕೊಂಡಿದ್ದೆ.
ಹಾಂ ಹಾಂ ಹಾಂ
ಒಂದು ತಿಂಗಳ ನಾ ಮನೆಯಿಂದ ಹೊರಗೆ ಹೋಗ್ಲಿಲ್ಲ, ಮನೆ ಒಳಗೆ ಇದ್ದೆ.
ಹಾಂ
ನಿನ್ನೆ ನಂದು ಫ್ರೆಂಡಿನ ಮದುವೆ ಇತ್ತ, ಅವತ್ತೇ ಹೊರಗೆ ಬಿದ್ದಿದ್ದು ನಾನು.
ಹ್ಞೂ
ಅವತ್ತೇ ಕಳ್ತನ ಆಗ್ಬೇಕು ಸಾಯ್ಲಿ.
ಹಾಂ, ಹಂಗಾಗ್ತದೆ.
ಹಾಂ,
ನಾವು ಹುಷಾರಿ, ನಾವು ಮನೇಲಿ ಇರ್ಬೇಕಾದ್ರೆ ಎಲ್ಲ ಬಾಗಿಲು ಹಾಕೊಂಡು ಲೈಟ್ ತೆಕ್ಕ ಒಳಗೆ ಇರ್ತೇವೆ.
ಎಂತಕ್ಕೆ? ಹಾಂ,
ಹೊರಗೆಲ್ಲರೂ ಹೋಗ್ಬೇಕಾದ್ರೆ ಅಷ್ಟು ಬಾಗಿಲು ತೆಗೆದಾಕಿ ಲೈಟ್ ಅಷ್ಟು ಹಾಕಿಟ್ಟು ಹೋಗ್ತೆ.
ಎಂತಕ್ಕೆ?
ಕಣ್ಣಿಗೆ ಏನು ಅನಿಸ್ತದೆ, ಬಾಗಿಲು ತೆಗೆದಿದ್ದು ನೋಡಿ ಒಳಗೆ ಯಾರು ಇದ್ರು ಅನಿಸ್ತದೆ.
ಹಾಂ ಹಾಂ, ಓ ಹಂಗೆ ಬೆಸ್ಟ್ ಉಂಟಿದೆ.
ಹಾಂ, ಅದಕ್ಕೆ ಇರ್ತದೆ. ಅದಕ್ಕೆ ನಾವು ಹುಷಾರಿ.
ಹಾಂ, ನಿಮ್ಮ ಮನೆಯಲ್ಲಿ?
ನಮ್ಮನೆಯಲ್ಲೇ ಮೆಡಿಕಲ್ ಬಾಜುಗಂಟ ಸರ್ಕಲ್ ಇಲ್ಲ, ಅಲ್ಲೇ ಡಬಲ್ ಫೋರ್ ನೀಲಿ ಮನೆ, ನೀಲಿ.
ಹಾಂ, ಓ ಹಾಂ ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ.
ನೀ ಬಾ ಮತ್ತೆ ಒಂದು ದಿವಸ ಮುದ್ದಂ ಬಾ ಬಾ.
ಹಾಂ, ಮುದ್ದ ಬರ್ತೆ. ಹಾಂ ಸರಿ.
ಹಾಂ, ಅಡ್ಡಿಲ್ಲ ಅಡ್ಡಿ. ನಾ ಬೆಳಗಿಂದ ಫೋನ್ ನೋಡ್ತಿದ್ದೆ, ತಾಗಲಿಲ್ಲ. ನೀವು ಒಂದ್ಸಲ ಟ್ರೈ ಮಾಡ. ಹಾಂ ಹಾಂ, ಯಾವುದು ಹೇಳಿ ನಂಗೆ. ಅಡ್ಡಿಲ್ಲ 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 ಅಡ್ಡಿ.
ಅಣ್ಣ, ಎಂತಾಯ್ತು?
ಅದೇ ನೀ ಹೇಳ್ದಂಗೆ ಆಯ್ತಲ್ಲ ತಮ್ಮ.
ಎಂತ
ನಿನ್ನೆ ನಮ್ಮ ಮನೇಲೂ ಕಳ್ತಾನ.
ನಾ ಹೇಳಿಲ್ಲ ನಿಮ್ಗೆ ಈ ಊರಲ್ಲಿ ಕಳ್ಳರಿದ್ರೆ ಹೇಳಿ, ಎಲ್ಲರ ಮನೇಲೂ ಕಳ್ತನ ಆಗ್ತದೆ.
ನಮ್ಮ ನಸೀಬು ಚಲೋ ಅದೇ, ಬೇರೆ ಅಂತ ಐಟಮು ಮುಟ್ಲಿಲ್ಲ.
ಹಾಂ,
ಗೋಲ್ಡ್ ಚೈನ್ ಒಂದೇ ತಗೊಂಡೋದೆ.
ಅಯ್ಯಯ್ಯೋ ಶೇ, ಹಿಂಗಾಬಾರ್ದ್ರಿ.
ಅವನಿಗೆ ಬಿಡೋದಿಲ್ಲ, ಅವನಿಗೆ ಹಿಡಿತೆ ನಾನು.
ಹಾಂ ಹಾಂ, ಬಿಡ್ಬೇಡ್ರಿ.
ಆದರೆ ಅಂತ ಕದಿಯೋದು ಕದ್ದಾನೆ, ಒರಿಜಿನಲ್ ಬಿಟ್ಟಾಕಿ ಡೂಪ್ಲಿಕೇಟ್ ತಗೋಗಿದ್ದ.
ಹಾಂ,
ಹೌದು,
ಡೂಪ್ಲಿಕೇಟ್. ಅಯ್ಯ, ಒರಿಜಿನಲ್ ಎಲ್ಲಿ ಇತ್ತೇನ?
ಒರಿಜಿನಲ್ ಇದ್ರೆ ನಾನು ಹಾಕೋದು ಡೂಪ್ಲಿಕೇಟು, ನನ್ನ ಹತ್ರ ಇಲ್ಲ ಡೂಪ್ಲಿಕೇಟ್ ಇದೆ.
ಡೂಪ್ಲಿ.
ಕದಿಯೋಕೆ ಒಂದು ಬ್ಯಾಗ್ ಬಿಟ್ಟಾಕ ಹೋಗೋಣ.